ಮೈಸೂರಿನ ಜೆಎಸ್ಎಸ್ ಅರ್ಬನ್ ಹಾತ್ನಲ್ಲಿ ಗಾಂಧಿ ಶಿಲ್ಪ ಬಜಾರ್ ಮತ್ತು ಹತ್ತು ದಿನಗಳವರೆಗೆ ಒಂದೂರ ನಲವತ್ತೈದನೇ ಹಸ್ತಶಿಲ್ಪ ಪ್ರದರ್ಶನ ಮಾರಾಟ. ಗಾಂಧಿ ಶಿಲ್ಪ ಬಜಾರ್ ಕಾರ್ಯಕ್ರಮವನ್ನ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಹಾಗೂ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ಅವರು ದೀಪ ಬೆಳಗಿಸಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದರು. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಮಾತನಾಡಿ, ಭಾರತ ಸರ್ಕಾರದ ವಸ್ತ್ರ ಮಂತ್ರಾಲಯದ ಕರಕುಶಲ ಅಭಿವೃದ್ಧಿ ಆಯುಕ್ತರ ರಾಷ್ಟ್ರಮಟ್ಟದ ನೋಡಲ್ ಏಜೆನ್ಸಿಯಾಗಿ ಹಲವು ಕಾರ್ಯಕ್ರಮಗಳ ಆಯೋಜನೆ ಮೂಲಕ ಅವಿರತವಾಗಿ ಶ್ರಮಿಸುತ್ತಿರುವ ಕರಕುಶಲ ಕಲೆ ಅಭಿವೃದ್ಧಿ, ವಿನ್ಯಾಸ ಹಾಗೂ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನ ಕಾರ್ಯಗತಗೊಳಿಸುತ್ತಿದೆ. ಕರಕುಶಲ ಕರ್ಮಿಗಳು ಹಾಗೂ ಅವರಲ್ಲಿರುವ ಕುಶಲ ಕಲೆಗಳು ದೇಶದ ಎಲ್ಲೆಡೆ ಕಲಾಸಕ್ತರಿಗೆ ತಲುಪಬೇಕು ಎನ್ನುವ ಕಳಕಳಿ ಹೊಂದಿರುವ ಇಲಾಖೆಯ ಸಾಂಸ್ಕೃತಿಕ ನಗರಿಯಾದ ಮೈಸೂರಿನ ಸಂಸ್ಕೃತಿ ಪ್ರಿಯರಿಗೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ. ಜೆಎಸ್ಎಸ್ ಮೈಸೂರು ಅರ್ಬನ್ ಹಾತ್ನಲ್ಲಿ ಈವರೆಗೂ ಒಂದೂರ ನಲವತ್ನಾಲ್ಕು ಮಳಿಗೆಗಳು ಯಶಸ್ವಿಯಾಗಿ ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು. ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ಮಾತನಾಡಿ, ಕರಕುಶಲ ಅಭಿವೃದ್ಧಿ ಆಯುಕ್ತರ ಕೆಚ್ಚೆದೆಯು ಕರಕುಶಲ ಕರ್ಮಿಗಳಿಗೆ ನೇರ ಮಾರುಕಟ್ಟೆಯನ್ನು ಒದಗಿಸಲು ಪ್ರತಿ ವರ್ಷ ಹಲವಾರು ಮೇಳಗಳನ್ನು ಆಯೋಜಿಸುವ ಮೂಲಕ ಪ್ರದರ್ಶನ ಹಾಗೂ ಮಾರುಕಟ್ಟೆ ವ್ಯವಸ್ಥೆ ಒದಗಿಸುತ್ತಿದೆ. ಇಂತಹ ಮಹತ್ವದ ಕಾರ್ಯಕ್ರಮಗಳಲ್ಲಿ ಒಂದಾದ ಗಾಂಧಿ ಶಿಲ್ಪ ಬಜಾರ್ ಅನ್ನ ಆಯೋಜನೆ ಮಾಡಲಾಗಿದೆ. ನಮ್ಮ ದೇಶದ ಎಪ್ಪತ್ತು ಮಳಿಗೆಗಳಲ್ಲಿ ಹದಿನೆಂಟಕ್ಕೂ ಹೆಚ್ಚು ರಾಷ್ಟ್ರಗಳ ರಾಷ್ಟ್ರ ಮತ್ತು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕರಕುಶಲ ಕರ್ಮಿಗಳು ಹಾಗೂ ಕೈಮಗ್ಗ ನೇಕಾರರು ಕರಕುಶಲ ಉತ್ಪನ್ನಗಳನ್ನ ಒಂದೇ ಸೂರಿನಡಿಯಲ್ಲಿ ಮೈಸೂರಿನ ಸಾಂಸ್ಕೃತಿಕ ಪ್ರಿಯರಿಗೆ ಲಭ್ಯವಾಗುವಂತೆ ಈ ಮೇಳದಲ್ಲಿ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಸುನೀಲ್ ಕುಮಾರ್, ಸಹಾಯಕ ನಿರ್ದೇಶಕರು, ಕರಕುಶಲ ಸೇವಾ ಕೇಂದ್ರ, ಜವಳಿ ಮಂತ್ರಾಲಯ, ಭಾರತ ಸರ್ಕಾರ, ಮೈಸೂರು, ಜೆಎಸ್ಎಸ್ ಅರ್ಬನ್ ಹಾತ್ ಇನ್ಚಾರ್ಜ್ ರಾಕೇಶ್ ರಾಯ್, ಉದಯ್ ಶಂಕರ್, ರಾಜಪ್ಪ ಹಾಜರಿದ್ದರು. T S Shashikant, N K S T V four news, Mysuru.
ಸಹಯೋಗದೊಂದಿಗೆ ಏನು ಜೆ ಎಸ್ ಎಸ್ ಅರ್ಬನ್ ಹಾತಲ್ಲಿ ಇವತ್ತಿಂದ ಹ್ಯಾಂಡಿಕ್ರಾಫ್ಟ್ಸ್ ಮತ್ತು ಹ್ಯಾಂಡ್ಲೂಮ್ಸಿನ ಎಕ್ಸಿಬಿಷನ್ ಕಮ್ ಸೇಲ್ ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಾನು ಮತ್ತು ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ಅವರು ಬಂದಿದ್ದೀವಿ. ಸುಮಾರು ಎಪ್ಪತ್ತು ಮಳಿಗೆಗಳು ಇಡೀ ಏನೋ ದೇಶದಾದ್ಯಂತ ಸುಮಾರು ಹದಿನೇಳು ರಾಜ್ಯದಿಂದ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗಿದೆ. ಎಪ್ಪತ್ತಂಡಿಗಳು ಬಂದಿದೆ ಅನ್ನುವಂಥದ್ದು. ಎರಡನೇದು, ಈ ಭಾಗದ ಸುತ್ತಮುತ್ತ ಸಾಮಾನ್ಯವಾಗಿ ಮೈಸೂರಿನ ಜನಕ್ಕೆ ಕ್ರೇಜ್ ಏನಂದರೆ ಹ್ಯಾಂಡ್ಲೂಮ್ಸು, ಹ್ಯಾಂಡ್ಕ್ರಾಫ್ಟ್ಸು ಈ ಥರದ್ದು ಎಲ್ಲಾದರೂ ಪದಾರ್ಥ ಇದೆ ಅಂತಂದರೆ ಅದನ್ನು ಹುಡುಕೊಂಡು ಹೋಗಿ ಮನೆಗೆ ಯಾವ ಥರದ್ದು ಬೇಕು ಆ ಥರದ್ದು ತೆಗೆದುಕೊಂಡು ಬರುವಂಥದ್ದನ್ನು ಮಾಡುವಂಥ ಅಭ್ಯಾಸ ಇದೆ. ಆ ಹಿನ್ನೆಲೆಯಲ್ಲಿ ಜೆ ಎಸ್ ಎಸ್ ಅರ್ಬನ್ ಹಾತು ಜನರಿಗೆ ಮತ್ತು ಈ ಥರ ಯಾರು ತಯಾರು ಮಾಡ್ತಾರೆ, ಮ್ಯಾನುಫ್ಯಾಕ್ಚರರ್ಸ್ ಯಾರಿದ್ದಾರೆ, ಅವರ ಮಧ್ಯೆ ಸೇತುವಾಗಿ ಜೆ ಎಸ್ ಎಸ್ ನಡೆಸ್ತಾ ಇರೋದು ಭಾಳ ಸಂತೋಷದ ವಿಷಯ. ಇಲ್ಲಿ ಬಂದ ಮೇಲೆ ಒಂದು ಮಣ್ಣಿನ, ನಮ್ಮ ಜಿಲ್ಲೆಯ ನಮ್ಮದೇ ತಾಲೂಕಿನ ನರಸೀಪುರ ತಾಲೂಕಿನವರು ಮಣ್ಣಿನ ಹಣತೆ ಮಾಡಿರೋದು, ಮಣ್ಣಿನ ಗಣಪತಿ ಮಾಡಿರೋದು ಒಂದು ವಿಶೇಷ ಅಂತ ಅನ್ನಿಸ್ತು. ಮತ್ತು ಅದರಲ್ಲಿ ಅಡುಗೆ ಪಾತ್ರೆಗಳನ್ನು ಎಲ್ಲನೂ ಮಾಡಿದ್ದಾರೆ. ಒಂದು ರೀತಿ ವೈವಿಧ್ಯಮಯ ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿದ್ದೀವಿ, ಸಂತೋಷ ಅಂತ ಅನ್ನಿಸ್ತಾ ಇದೆ.
ಮೈಸೂರಿನ ಅರ್ಬನ್ ಹಬ್ ಸಂಸ್ಥೆಯಲ್ಲಿ ಇವತ್ತು ಅಂತ ಹೇಳಿ ಒಂದು ಈ ಬಜಾರನ್ನು ನಾನು ಕೆ ಆರ್ ಕ್ಷೇತ್ರದ ಶಾಸಕರಾದ ಶ್ರೀವಾಸ್ತವ ಅವರು ಮತ್ತು ಅನೇಕ ಗಣ್ಯರು ಸೇರಿ ಅತಿ ಸಂತೋಷದಿಂದ ಉದ್ಘಾಟನೆ ಮಾಡಿದ್ವಿ.
ಮೊಬೈಲ್ ಮುಂದೆ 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 ಬನ್ನಿ.
ಇವತ್ತಿನ ಕಾಲ ತಾವು ನೋಡ್ತಾ ಇದ್ದೀರಾ, ಆಧುನಿಕ ಕಾಲದಲ್ಲಿ ಎಲ್ಲ ಇಂಪೋರ್ಟೆಡ್ ಪ್ರಾಡಕ್ಟ್ಗಳನ್ನು ಉಪಯೋಗಿಸ್ಕೋತಾ ಇದ್ದಾರೆ. ಮಾತೆತ್ತಿದ್ರೆ ಚೈನಾ, ಹಾಂಗ್ಕಾಂಗ್ ಇದೇ ಎಲ್ಲರ ಬಾಯಲ್ಲಿದೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಗ್ರಾಮೀಣ ಪದಾರ್ಥಗಳು, ನಮ್ಮ ದೇಶದವರೇ ಮಾಡಿರುವ ಪದಾರ್ಥಗಳು, ಅದರಲ್ಲೂ ಸಣ್ಣ ಪುಟ್ಟ ಹ್ಯಾಂಡಿಕ್ರಾಫ್ಟ್ ಅದೆಲ್ಲ ಇದೆಯಲ್ಲ, ಅಂಥದ್ದು ಪದಾರ್ಥಗಳು ತಂದು ಒಂದೇ ಜಾಗದಲ್ಲಿ ಇದು ಮಾರಾಟ ಮಾಡುವ ವ್ಯವಸ್ಥೆ ಮಾಡಿಕೊಟ್ಟವರಲ್ಲ, ಇದಕ್ಕೆ ನಿಜವಾಗ್ಲೂ ನಾನು ಅರ್ಬನ್ ಹ್ಯಾತ್ ಅವ್ರನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇದನ್ನು ಪ್ರಾಡಕ್ಟನ್ನು ಪ್ರಮೋಟ್ ಮಾಡ್ತಾಯಿದ್ದಾರೆ. ಈ ಪ್ರಾಡಕ್ಟು ಕೇವಲ ಮೈಸೂರಲ್ಲಿ ಒಂದೇ ಅಲ್ಲ, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆ ಜಿಲ್ಲೆಯಲ್ಲೂ ಒಂದೊಂದು ಈ ರೀತಿ ಅರ್ಬನ್ ಹ್ಯಾಪ್ ಹ್ಯಾತ್ ಟೈಪಲ್ಲಿ ಬಂದಾಗ ನಮ್ಮ ಈ ಗ್ರಾಮೀಣ ಪದಾರ್ಥಗಳೇನಿದೆಯೋ, ಬಹುಶಃ ಇವತ್ತು ನೋಡಿದ್ವಿ ನಾವು ಮಣ್ಣಿನ ಪದಾರ್ಥಗಳು ಮತ್ತು ಬಿಹಾರಿಂದ ಕೈಯಿಂದ ಪೇಂಟಿಂಗ್ ಮಾಡೋದು. ಈಗ ನಮ್ಮ ಶಾಸಕರು ಕೇಳೋ ಸಂದರ್ಭದಲ್ಲಿ ಒಂದು ಮಣ್ಣಿನ ಪದಾರ್ಥ ಮಾಡೋ ಸಂದರ್ಭದಲ್ಲಿ ಪ್ರತಿ ಒಂದು ದಿವಸ ಒಂದು ದಿವಸ ಕೂತ್ಕೊಂಡ್ರೆ ಐದೇ ಐದು ಪದಾರ್ಥ ಮಾಡೋಕ್ಕಾಗ್ತದೆ ಅಂತ ಹೇಳ್ತಾಯಿದ್ರು. ಒಬ್ಬ ಪೇಂಟ್ರು ಒಂದು ಪೇಂಟಿಂಗ್ ನಾವು ಕೈಯಿಂದ ಮಾಡೋಕ್ಕೆ ಹೋದಾಗ ಎಂಟರಿಂದ ಹದಿನೈದು ದಿವಸ ತನಕನೂ ಆಗ್ತದೆ ಅಂತ ಬಿಹಾರಿನ ಒಬ್ಬ ಕಲೆ ಕಲೆಗಾರ ಹೇಳ್ತಾಯಿದ್ರು. ಇಂಥ ಒಂದು ಶ್ರಮಪಟ್ಟು ಮಾಡ್ತಾ ಇರ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಚೈನಾ ಪ್ರಾಡಕ್ಟ್ ಏನೋ ಪ್ರಿಂಟಿಂಗ್ ಆಗಿ ಬಂದ ತಕ್ಷಣ ಅತಿ ಕಮ್ಮಿ ರೇಟಿಂದ ಮಾರಾಟ ಮಾಡಿದಾಗ ಇದಕ್ಕೆ ಬೆಲೆನೇ ಸಿಕ್ಕಲ್ಲ. ಜನನೂ ಕೂಡ ನಾನು ಈ ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೇಳ್ಕೊಳ್ಳೋದಿಷ್ಟೇ, ನಾವು ಆಗಿನ ಕಾಲದಲ್ಲಿ ಮಹಾತ್ಮ ಗಾಂಧಿಯವರು ಸ್ವದೇಶ ಪದಾರ್ಥವನ್ನು ಬಳಸಿ ದೇಶವನ್ನು ಉಳಿಸಿ ಅಂತ ಆ ಟೈಮಲ್ಲಿ ಕೂಗು ಹಾಕಿದ್ರು. ಆ ಕೂಗು ತಕ್ಕಂಗೆ ನಾವು ನಡ್ಕೊಂಡು ಈ ಪದಾರ್ಥ ಅವ್ರು ಮಾಡೋದು ದೊಡ್ಡದಲ್ಲ, ನಾವು ಇದನ್ನು ಪರ್ಚೇಸ್ ಮಾಡಿ ಬಳಕೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು ಸಾರ್ವಜನಿಕರಿಗೆ, ಇಂಥ ಎಕ್ಸಿಬಿಷನ್ಸ್ಗಳಿಗೆ ಬನ್ನಿ, ತಾವು ನೋಡಿ, ಇದನ್ನು ಪರ್ಚೇಸ್ ಮಾಡಿ ಆ ಯಾರು ಮಾರ್ತಾಯಿದ್ದಾರೆ ಕಲೆಗಾರ ಕಲಾ ಕಲಾವಿದರನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ.